ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇನ್ನೂರ ಏಳನೇ ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಪ್ರಯುಕ್ತ ತೊಗರಿ ಹಂಕಲ್ ಸರ್ಕಲ್ನಿಂದ ಕೆಇಬಿ ವೃತ್ತ, ಅರಳಿಮರ ರಸ್ತೆ, ಎಂಜಿ ರಸ್ತೆ, Azad park, doctor B R Ambedkar ರಸ್ತೆ, ಕೆಎಂ ರಸ್ತೆ ಮೂಲಕ ಜಿಲ್ಲಾ ಪಂಚಾಯಿತಿವರೆಗೆ ಬೃಹತ್ ಬೈಕ್ ರ್ಯಾಲಿ ನಡೆಯಲಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾಧ್ಯಕ್ಷ ಅನಿಲ್ ತಿಳಿಸಿದರು.
ಜೈ ಭೀಮ್. ಆಗಸಕ್ಕೆ ಹಾಸಿಯು ನೀಲಿ ಬಾವುಟ ನೋಡಬಾರ ನಮ್ಮೂರ. ನಾಳೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ತಾರೀಕು ಭೀಮ್ ಆರ್ಮಿ ವತಿಯಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದೀವಿ. ಎಲ್ಲ ಚಿಕ್ಕಮಗಳೂರು ಜನತೆಗೆ ಬೈಕ್ ರ್ಯಾಲಿಗೆ ಆಗಮಿಸಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೀವಿ. ಇನ್ನೂರ ಏಳನೇ ಭೀಮಾ ಕೋರೆಗಾಂವ್ ಜಯಂತಿ ಜಯಂತಿ ವಿಜಯೋತ್ಸವದ ಅಂಗವಾಗಿ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೈಕ್ ರ್ಯಾಲಿ, ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೃಹತ್ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಮಗಳೂರಿನ ಜನತೆ ಆಲ್ರೆಡಿ ಸಹಕಾರ ಕೊಟ್ಟು ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಿರೀಕ್ಷೆಗಿಂತ ಮೀರಿ ಬರ್ತಾರೆ. ಕಾರ್ಯಕ್ರಮಕ್ಕೆ ಶಶಿಕಾಂತ್ ಸೆಂಥಿಲ್ ಎಂ ಪಿ ತಿರುವಳ್ಳೂರ್ ಅವರು ಕೂಡ ಬರ್ತಾರೆ ಮತ್ತು ಆಜಾದ್ ಚಂದ್ರಶೇಖರ್ ನಗೀನ ಕ್ಷೇತ್ರದ ಎಂ ಪಿ ಕೂಡ ಬರ್ತಾರೆ ಮತ್ತು ಬಾಬಾ ಸಾಹೇಬ್ರ ಪಾತ್ರಧಾರಿಯಾದಂತ ಅಥರ್ವ ಕಾರ್ವೆ ಅವರು ಕೂಡ ಬರ್ತಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಕ್ಕಮಗಳೂರು ಜನತೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತೇಳಿ ಭೀಮ್ ಆರ್ಮಿ ಕಡೆಯಿಂದ ಕೇಳ್ಕೊಳ್ತೀವಿ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಮುಖಂಡರು ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಚಿಕ್ಕಮಗಳೂರಿನ ನಾಗರಿಕರೇ, ನಾಳೆ ಭೀಮ್ ಆರ್ಮಿ ವತಿಯಿಂದ ಬೃಹತ್ತಾದಂತ ಒಂದು ಬೈಕ್ ಜಾಥಾನ ಆ, ಭೀ- ಭೀಮಾ ಕೋರೆಂಗಾವ್ ವಿಜಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಿದೀವಿ. ಅದ್ರ ಜೊತೆಗೆ ನಾಡಿದ್ದು ಎಂಟನೇ ತಾರೀಕು ಬುಧವಾರದಂದು ಬೃಹತ್ತಾದ ಮೆರವಣಿಗೆ ಕೂಡ ಆ, ಆಯೋಜನೆ ಮಾಡಿದ್ವಿ. ಆ ಮೆರವಣಿಗೆಯಲ್ಲಿ ಮುಖ್ಯ ಭಾಷಣಕಾರರಾಗಿ ಕಾರರಾಗಿ ಚ- ಚಂದ್ರಶೇಖರ್ ಆಜಾದ್, ಆ, ಉತ್ತರ ಪ್ರದೇಶ ನಗೀನಾ ಕ್ಷೇತ್ರ ಭೀಮ್ ಆರ್ಮಿ ಸಂಸ್ಥಾಪಕರು ಕೂಡ ಬರ್ತಾ ಇದ್ದಾರೆ. ಜೊತೆಗೆ ಶಶಿಕಾಂತ್ ಶಿಂದೆ ಸಿಂಧೇಲ್ ಅವರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ಈ ಭಾಗದ ನಾಗರಿಕರು, ಚಿಕ್ಕಮಗಳೂರು ನಾಗರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕ- ಕಾರ್ಯಕ್ರಮದ ಯಶಸ್ವಿ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ಗೌರವಾನ್ವಿತ ಎಲ್ಲ ಸಮಸ್ತ ನಾಗರಿಕ ಬಾಂಧವರಲ್ಲಿ ಮತ್ತು ಸರ್ವ ಧರ್ಮದ ಎಲ್ಲ ನಮ್ಮ ಸಮಸ್ತ ಚಿಕ್ಕಮಗಳೂರಿನ ಮತ್ತು ಇಲ್ಲಿ ಜಿಲ್ಲೆಯ ಜನತೆಗೆ ಮನವಿ ಮಾಡ್ಕೊಳ್ತಾ ಇದೀವಿ. ಇನ್ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಪ್ರಯುಕ್ತ ಎರಡು ದಿವಸದ ಕಾರ್ಯಕ್ರಮ ಇದೆ. ಸುಮಾರು ಮೂವತ್ತಾರು ಸಂಘಟನೆಗಳ, ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ನಾಳೆ ಬೆಳಗ್ಗೆ ಹತ್ತುವರೆಗೆ ಏನು ತೊಗರೆಂಕ ಸರ್ಕಲ್ ಮತ್ತು ಭೀಮಾರ್ಮಿ ಕಚೇರಿಯಿಂದ ಬೈಕ್ ಜಾಥೆ ನಡೀತದೆ. ಸುಮಾರು ಐನೂರು ಬೈಕ್ಗಳು ಯುವಕರು ಬರ್ತಾ ಇದ್ದಾರೆ. ಜೊತೆಗೆ ಎಂಟನೇ ತಾರೀಕು ಇವತ್ತು ನಮ್ಮೆಲ್ಲ ನಾಯಕರು ಹೇಳಿದ ರೀತಿಲಿ ಒಳ್ಳೆ ಕಾರ್ಯಕ್ರಮ, ಸುಮಾರು ಇಪ್ಪತ್ತು ಸಾವಿರಕ್ಕೆ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಎಲ್ಲ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆಗಳು, ಮಹಿಳಾ ಸಂಘಗಳು ಮತ್ತು ಬೇರೆ ಬೇರೆ ಜಿಲ್ಲೆಯನ್ನು ಕೂಡ ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಉತ್ತರ ಪ್ರದೇಶದ ಭೀಮಾರ್ಮಿ ಸಂಸ್ಥಾಪಕರು ಏನ್ ರಾವಣ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಕಬೀರಂದ ಸ್ವಾಮೀಜಿಗಳು ಕೂಡ ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ಎಲ್ಲ ಸ್ಥಳೀಯ ಶಾಸಕರು ಕೂಡ ಭಾಗವಹಿಸ್ತಿದ್ದಾರೆ. ಪಕ್ಷಾತೀತವಾಗಿ ಕಾರ್ಯಕ್ರಮಕ್ಕೆ ಎಲ್ಲ ಯುವಕರು, ಯುವತಿ ಮಂಡಳಿಯವರು ಮತ್ತು ರೈತ ಸಂಘ, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ರಿ. ಸಮಸ್ತ ನಾಗರಿಕ ಬಂಧು, ಚಿಕ್ಕಮಗಳೂರಿನ ಜನತೆ ಒಂದು ಭಾಗವಹಿಸುವ ಮೂಲಕ ಐತಿಹಾಸಿಕ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ಮನವಿ ಮಾಡ್ಕೊಳ್ತಿದ್ದೀವಿ.
ಅಂಬೇಡ್ಕರ್ ಮಾಡಿದಂತ ಎಲ್ಲ ಸಮಾನತೆ, ನಮಗೆ ಕೊಟ್ಟಂತ ಅವ್ರ ಅವಕಾಶಗಳನ್ನ ಎಲ್ರೂ ಕೂಡ ತಿಳ್ಕೋಬೇಕು. ಹೆಚ್ಚಾಗಿ ತುಂಬಾ ವಿಷಯಗಳು ತಿಳಿಯುವಂತದ್ದಿದೆ. ಈ ಕಾರ್ಯಕ್ರಮಕ್ಕೆ ಬನ್ನಿ, ಎಲ್ರು ಕೂಡ ಒಳ್ಳೆ ರೀತಿಯ ಎಲ್ಲಾ ಕಾರ್ಯಕ್ರಮದಲ್ಲಿ ಎಲ್ಲಾ ವಿಷಯಗಳನ್ನು ತಿಳ್ಕೊಳ್ಳಿ, ಆನಂದಿಸಿ. ಹಾಗೂ ಕೂಡ ಎಂಟನೇ ತಾರೀಕು ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ಕೆ ಬಿ ಸರ್ಕಲ್ ಇಂದ ಹನುಮಂತಪ್ಪ ಸರ್ಕಲ್ ಹಾಗೂ ಆಜಾದ್ ಪಾರ್ಕ್ ವರೆಗೂ ಮೆರವಣಿಗೆ ಕಾರ್ಯಕ್ರಮಗಳಿರುತ್ತೆ. ಅನೇಕ ರೀತಿಯ ಕಾರ್ಯಕ್ರಮಗಳು ಇಲ್ಲಿ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ತೊಡಗ್ಬೇಕಂತ ನಾವ್ ಹೇಳ್ಕೊಡ್ತಾ ಇದೀವಿ. ಅದ್ದೂರಿಯಾಗಿ ಡಿಜೆ ಕೂಡ ಇರುತ್ತೆ. ಎಲ್ಲ ಚಿಕ್ಕ ಮಕ್ಕಳರಿಂದ ದೊಡ್ಡ ದೊಡ್ಡವರವರೆಗೂ ಕೂಡ ಎಲ್ಲರೂ ಕೂಡ ಬನ್ನಿ, ಆನಂದಿಸಿ. ಹಾಗೂ ಕಡೆಯದಾಗಿ ಭಾಷಣಗಳಿರುತ್ತೆ. ನಮ್ಮ ರಾಷ್ಟ್ರೀಯ ಅಧಿಕಾರಿಗಳಾದಂತ ಆ, ಚಂದ್ರಶೇಖರ್ ಆಜಾದ್ ಅವರು ಕೂಡ ಬರ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಿದ್ದೇವೆ. ಎಲ್ಲರೂ ಕೂಡ ಬಂದು ಆನಂದಿಸಿ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್.
ಚಿಕ್ಕಮಗಳೂರು ನಗರದಲ್ಲಿ ಇಡೀ ಜಿಲ್ಲೆಯ ಎಲ್ಲ ಸಮಸ್ತ ದಲಿತ ಬಾಂಧವರು, ಬಹುಜನರು ಸೇರ್ಕೊಂಡು ಎಂಟನೇ ತಾರೀಕು, ಏಳನೇ ತಾರೀಕು ಬೃಹತ್ ಬೈಕ್ ಜಾಥಾ ಮತ್ತೆ ಎಂಟನೇ ತಾರೀಕು ಬೃಹತ್ ಸಮಾವೇಶ ವಿವಿಧ ದಲಿತ ಸಂಘಟನೆಗಳು ಹಾಗೂ ಭೀಮ್ ಆರ್ಮಿ ವತಿಯಿಂದ ಚಿಕ್ಕಮಗಳೂರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಇದು ಸಮುದಾಯ ಕಾರ್ಯಕ್ರಮ, ಎಲ್ಲ ಸ್ವಯಂ ಪ್ರೇರಣೆಯಾಗಿ ಪ್ರತಿ ಹಳ್ಳಿ ಹಳ್ಳಿಯಿಂದ ಯುವಕರು, ಯುವತಿಯರು, ವಿವಿಧ ಸ- ಸಂಘಟನೆಗಳು ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು. ಈ ಒಂದು ಏನು ಭೀಮಾ ಕೋರೆಗಾಂವ್ ಅಂತಂದ್ರೆ, ನಾವು ಪೆನ್ ಹಿಡಿದ್ರೆ ಭೀಮಾ, ಕತ್ತಿ ಹಿಡಿದ್ರೆ, ಗನ್ ಹಿಡಿದ್ರೆ ಭೀಮಾ ಕೋರೆಗಾಂವ್. ಆ ರೀತಿ ನಮ್ಮ ಒಂದು ಸಂದೇಶವನ್ನು ಸಲ್ಲಿಸ್ತಾ, ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡೋಕೆ ತಮ್ಮಲ್ಲಿ ಕೇಳ್ಕೊಡ್ತೀನಿ.
ಈ ಸಂದರ್ಭದಲ್ಲಿ ದಲಿತ ಪರ ಸಂಘಟನೆ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಪ್ರವೀಣ್, ಎಂಜಿ ಲೋಕೇಶ್, ವಿರೂಪಾಕ್ಷ, ರಾಕೇಶ್, ಸುಧೀರ್, ರಮೇಶ್, ರಘು, ಧರ್ಮೇಶ್, ದಿಲೀಪ್ ಕುಮಾರ್ ಉಪಸ್ಥಿತರಿದ್ದರು.